ಕ್ಷಮೆ ಬಹಳ ಸುಂದರವಾದ ಪದ, ಕಿವಿಗೆ ಇಂಪಾದ ಪದ. ಆದ್ರೆ ಈ ಕ್ಷಮೆನ ಯಾವಾಗ ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಒಂದು, ನೀವೇನಾದ್ರೂ ತಪ್ಪನ್ನ ಮಾಡಿ ಅದಕ್ಕೆ ಕ್ಷಮೆ ಕೇಳದೆ ಇದ್ರೆ, ಕ್ಷಮೆ ಯಾಚನೆ ಮಾಡದಿದ್ರೆ, ಕ್ಷಮೆಯನ್ನ ಕಡೆಗಾಣಿಸಿದ್ರೆ ಆಗ ಇದರಿಂದ ನಿಮಗೆ ತೊಂದರೆ ಖಂಡಿತ ಆಗತ್ತೆ. ಹೇಗೆ? ಕ್ಷಮೆ ಕೇಳದೆ ಇದ್ರೆ ನಮ್ಮ ಮನಸ್ಸಲ್ಲಿ ಅಹಂಕಾರ ಹುಟ್ಕೊಳ್ಳುತ್ತೆ, ಹಾಗೆ ಈ ಅಹಂಕಾರ ನಮ್ಮನ್ನ ನಾಶ ಮಾಡ್ಬಿಡತ್ತೆ. ಎರಡನೇದು, ಒಂದ್ ವೇಳೆ ಯಾರಾದ್ರೂ ತಪ್ಪು ಮಾಡಿ ನಿಮ್ಮನ್ನ ಕ್ಷಮೆ ಕೇಳದೆ ಇದ್ರೆ ಆಗ ಅವರನ್ನ ಕ್ಷಮಿಸ್ಲೇಬೇಡಿ. ಕ್ಷಮೆ ಅನ್ನೋದು ಬಹಳ ಅಮೂಲ್ಯವಾದ್ದು. ಕೇಳದೆ ಇದ್ರೂ ಯಾರನ್ನಾದ್ರೂ ಕ್ಷಮಿಸೋದು ಅದು ಸರಿ ಇರೋದಿಲ್ಲ. ಮೂರನೇದು, ಒಂದ್ ವೇಳೆ ಯಾರಾದ್ರೂ ನಿಮ್ಗೇನಾದ್ರೂ ತೊಂದರೆ ಕೊಟ್ರೆ ಅಥವಾ ನಿಮ್ ಜೊತೆ ತಪ್ಪಾಗಿ ನಡ್ಕೊಂಡ್ರೆ, ನಿಮ್ಮನ್ನ ಕ್ಷಮೆ ಕೇಳಿದ್ರೆ ಅವರನ್ನ ಕ್ಷಮಿಸ್ಬಿಡಿ. ಇದರಿಂದ ನಿಮ್ಮಲ್ಲಿರೋ ಕರುಣೆ ಎಚ್ಚರವಾಗತ್ತೆ, ಪ್ರೀತಿ ಹುಟ್ಕೊಳ್ಳುತ್ತೆ, ಅದರಿಂದ ನಿಮಗೆ ಒಳ್ಳೇದಾಗತ್ತೆ. ನಾಲ್ಕನೇದು, ಒಂದ್ ವೇಳೆ ನೀವೇನಾದ್ರೂ ತಪ್ಪು ಮಾಡಿದ್ರೆ ಆಗ ಖಂಡಿತವಾಗ್ಲೂ ಕ್ಷಮೆ ಕೇಳಿ. ಇದರಿಂದ ನಿಮಗೆ ಲಾಭ ಆಗತ್ತೆ. ಹೇಗೆ? ಎದುರಿಗಿರೋ ವ್ಯಕ್ತಿ ನಿಮ್ಮನ್ನ ಕ್ಷಮಿಸ್ಲಿ ಬಿಡ್ಲಿ, ನಿಮ್ಮಲ್ಲಿರೋ ಅಹಂಕಾರ ಕಡಿಮೆ ಆಗತ್ತೆ. ಹಾಗೆ ಈ ಮನಸ್ಸು ಇನ್ನೂ ನಿರ್ಮಲವಾಗತ್ತೆ. ಈ ಕ್ಷಮೆ ಬಹಳ ಅಮೂಲ್ಯವಾದ್ದು. ಯೋಚನೆ ಮಾಡಿ ಇದನ್ನು ಉಪಯೋಗಿಸಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.